ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಎಪಿಸೋಡ್ನ ಕ್ವಿಕ್ ಆಗಿ ರಿವ್ಯೂ ಮಾಡ್ಕೊಂಬರೋಣ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಹೆಚ್ಚಾಗಿ ರಿವ್ಯೂ ಮಾಡುವಂಥ ವಿಷಯಗಳೇನಿರಲಿಲ್ಲ, because of already ನಿಮ್ಗೆ ಗೊತ್ತಿರೋ ಕೊನೆಯವರ ಆಗಿರೋದ್ರಿಂದ ಟಾಸ್ಕ್ ಆದರೂ ಆಗಿರ್ಬೋದು. ಸೊ ಬೇರೆ ರೀತಿಯಲ್ಲಿ ಯಾವುದೇ ಇರೋದಿಲ್ಲ, ಬಟ್ ಒಂದು ಕೆಲವೊಂದು ಚಟುವಟಿಕೆಗಳಿರುತ್ತೆ. ಸೊ ಒಂದು ಸೊ ಅದ್ರ ಬಗ್ಗೆನೇ ಇಲ್ಲಿ ಮಾತಾಡ್ತಾ ಹೋಗೋಣ. ಆ್ಯಂಡ್ ಬಿಗ್ ಬಾಸ್ ಅವರು ಬೆಳಗ್ಗೆ ಎದ್ದ ತಕ್ಷಣ ಸ್ಪರ್ಧಿಗಳಿಗೆ ಒಂದು ಚಟುವಟಿಕೆ ಕೊಡ್ತಾರೆ. ಆ್ಯಕ್ಚುಲಿ ಚಟುವಟಿಕೆ ಅಲ್ಲ ಇದು. ಸೊ ಅವರಿಗೆ ಬಿಗ್ ಬಾಸ್ ಒಂದು ಟ್ರೋಫಿ ನೋಡುವಂಥ ಒಂದು ಅವಕಾಶನ ಕೊಡ್ತಾರೆ ಅಂತ ಹೇಳ್ಬೋದು. ಜೊತೆಗೆ ಸೊ ಅವರ ಮನಸ್ಸಲ್ಲಿರುವಂಥ ಭಾವನೆಗಳನ್ನು ಅವರಿಗೆ ಹಂಚ್ಕೊಳ್ಳಿದ್ದಕ್ಕೋಸ್ಕರ ಒಂದು ಅವಕಾಶ ಕೊಡ್ತಾರೆ ಸ್ಪರ್ಧಿಗಳಿಗೆ. ಸೊ ಬಿಗ್ ಬಾಸ್ ಟ್ರೋಫಿ ಹತ್ತಿರದಿಂದ ನೋಡುವಂಥ ಅವಕಾಶ ಜೊತೆಗೆ ಸೊ ಅವರ ಒಂದು ಜರ್ನಿ ಬಗ್ಗೆ ಆದರೂ ಆಗಿರ್ಬೋದು, ಅವರ ಒಂದು ಪರ್ಸ್ನಲ್ ಏನೇನಿದೆ ಸೊ ಅದ್ರ ಬಗ್ಗೆ ಹಂಚ್ಕೊಳ್ಳಿಕ್ಕೋಸ್ಕರ, ಅವರಿಗೆ ಗೆಲ್ಲೋಕ್ಕೆ ಏನಕ್ಕೆ ಗೆಲ್ಲಬೇಕು, ಸೊ ಅವರ ನೀಡ್ಸ್ ಏನಿದೆ ಅದ್ರ ಬಗ್ಗೆ ಎಲ್ಲ ಹಂಚ್ಕೊಳ್ಳುವಂಥ ಒಂದು ಚಟುವಟಿಕೆ ಕೊಡ್ತಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಫಸ್ಟಿಗೆ ಮೋಕ್ಷಿತ್ ಅವರು ಹೋಗುವಂಥದ್ದು. ಆ್ಯಂಡ್ ಅವರ ಒಂದು ಬಿಗ್ ಬಾಸ್ ಜರ್ನಿ ಬಗ್ಗೆ ಅವರು ಮಾತಾಡ್ತಾರೆ. ಆ್ಯಂಡ್ ಅವರ ತಾಯಿ ಆಸೆ ಬಗ್ಗೆ ಮಾತಾಡ್ತಾರೆ, ಜನರ ಬೆಂಬಲದ ಬಗ್ಗೆ ಮಾತಾಡ್ತಾರೆ, ಆ್ಯಂಡ್ ಅವರ ಒಂದು ಪ್ರಾಮಾಣಿಕತೆಯ ಆಟದ ಬಗ್ಗೆ ಕೂಡ ಒಂದು ಡಿಸ್ಕಷನ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಮೋಕ್ಷಿತ ಅಂತ ಬಂದಾಗ ನನಗೆ ಪರ್ಸ್ನಲಾಗಿ ಅನಿಸಿರುವಂಥದ್ದು ಖಂಡಿತವಾಗ್ಲೂ ಅವ್ರ ಜರ್ನಿ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಪ್ರಾಮಾಣಿಕವಾಗಿದ್ದಾರೆ, ಇಲ್ಲ ಅಂತ ಅನು ಕೂಡ ಹೇಳಲಿಕ್ಕಾಗಲ್ಲ. ಬಟ್ ಇನ್ಫ್ಲುಯೆನ್ಸ್ ಆಗುವಂಥದ್ದು ಸಿಕ್ಕಾಪಟ್ಟೆ ಇದೆ. ಓಕೆ, ಬೇರೆಯವರ ಮಾತುಗಳಿಗೆ ಇನ್ಫ್ಲುಯೆನ್ಸ್ ಆಗುವಂಥದ್ದು ಅಥವಾ ಬೇರೆಯವ್ರಿಗೆ ಒಂದು ರೀತಿಯಲ್ಲಿ ತಪ್ಪು ಅಂತ ಡಿಸೈಡ್ ಮಾಡಿದ್ರೆ ಅವ್ರು ಏನು ಮಾಡಿದ್ರು ಕೂಡ ತಪ್ಪು ಅನ್ನುವಂಥದ್ದು. ಸೊ ಈ ರೀತಿಯ ಕೆಲವೊಂದು ಮಿಸ್ ಜಡ್ಜಿಂಗ್ ಅಂತ ಹೇಳ್ತೀವಲ್ಲ, ಆಮೇಲೆ ಸೆಲೆಕ್ಟಿವ್ ಕ್ವಶನಿಂಗ್ ಅಂದರೆ ಕೆಲವ್ರನ್ನ ಮಾತ್ರ ಯಾರು ಜೊತೆಗಿರ್ತಾರೆ ಸೊ ಅವ್ರಿಗೆ ಕ್ವಶನ್ ಮಾಡಲ್ಲ, ಅವರಿಂದ ಯಾರಿಂದ ದೂರ ಆಗಿರ್ತಾರೆ, ಸೊ ಅವ್ರು ಏನೇ ಮಾಡಿದ್ರು ಕೂಡ ತಪ್ಪು ಅನ್ನೋ ರೀತಿಯಲ್ಲಿ ಅನಿಸೋವಂಥದ್ದು, ಅಥವಾ ಬೇರೆ ಯಾರು ಮಾಡಿದ್ರು ಏನು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಅವ್ರಿಗೆ ಯಾರು ದ್ವೇಷ ಮಾಡ್ತಾರೆ ಅಥವಾ ಅವ್ರಿಗೆ ಯಾರಿಗೆ ದ್ವೇಷ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅವ್ರು ಒಂದು ಚಿಕ್ಕದ ಏನೋ ಒಂದು ಮಾತಂದ್ರೂ ಕೂಡ ಓ ನನ್ನ ಬಗ್ಗೆ ಅಂದ್ಬಿಟ್ಟ ಮುಗೀತು, ನಿನ್ನ ಬಿಡಲ್ಲ ನಾನು, ನಿನ್ನ ಬಗ್ಗೆ ಮಾತಾಡ್ತೀನಿ ಅನ್ನೋ ರೀತಿಯಲ್ಲಿ ಮಾತಾಡುವಂಥದ್ದು. ಆಮೇಲೆ ಜನ ಬೆಂಬಲ ಅಂತ ಬಂದಾಗ ಖಂಡಿತವಾಗ್ಲೂ ಅವರಿಗೆ ಜನ ಬೆಂಬಲ ಅಂತ ಹೊರಗಡೆ ಕಾಣಿಸ್ತಾ ಇದೆ. ಸೊ ಅದು ಏನು ಫೇಕೋ ಅಥವಾ ರಿಯಲ್ಲೋ ನನಗಂತೂ ಗೊತ್ತಿಲ್ಲ. ಅದೊಂದು ಅಲ್ಲಿ ಇಲ್ಲಿ ಪೋಸ್ಟ್ಗಳು ಅಥವಾ ಕಮೆಂಟ್ಗಳಂತೂ ಖಂಡಿತವಾಗ್ಲೂ ಕಾಣ್ತಾನೆ ಇರುತ್ತೆ. ಓಕೆ, ಆ್ಯಂಡ್ ಆಟದ ಬಗ್ಗೆ, ಪ್ರಾಮಾಣಿಕತೆ ಆಟದ ಬಗ್ಗೆ ಅಂತಂದರೆ ಖಂಡಿತವಾಗ್ಲೂ ಆಟ ಅಂತ ಬಂದಾಗ ಸೊ ಟಾಸ್ಕಲ್ಲಿ ಅಷ್ಟು ಅಷ್ಟೊಂದು ಪರ್ಫಾರ್ಮ್ ಮಾಡಿಲ್ಲ ಅಂದರೂ ಕೂಡ ಒಂದು ಕಂಪ್ಯಾರಿಟಿವ್ಲಿ ಸೌಂಡು ಅಂತ ಬಂದಾಗ ಸೌಂಡ್ ಮಾಡಿದ್ದಾರೆ. ಆಮೇಲೆ ಸೊ ಮಂಜಣ್ಣ ಆ್ಯಂಡ್ ಗೌತಮಿ ಎದುರುಗಡೆಗೆ ಕೆಲವೊಂದು ರೀತಿಯಲ್ಲಿ ಮಾತುಗಳೆಲ್ಲ ಆಡಿದ್ದಾರೆ. ಸೊ ಆ ಒಂದು ಪಾಯಿಂಟನ್ನೇ ಅವ್ರಿಗೆ ಇಲ್ಲಿವರೆಗೂ ಬರೋದಕ್ಕೆ ಕಾರಣ ಅಂತ ನನಗನ್ಸುತ್ತೆ. ಓಕೆ, ಇದಾದಮೇಲೆ ಮಂಜು ಅವ್ರು ಬರ್ತಾರೆ. ಮಂಜು ಅವ್ರು ಬಂದ ಅವರು ಕೂಡ ಅವರ ತಾಯಿ ಆಸೆ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಆಟದಲ್ಲಿನ ಏಳು ಬೀಳುಗಳ ಬಗ್ಗೆ ಆ್ಯಂಡ್ ವಯ ಒಬ್ಬ ವ್ಯಕ್ತಿಯಾಗಿ ಸೊ ಅವ್ರು ಬದಲಾಗಿರುವಂಥ ರೀತಿ ಬಗ್ಗೆ ಅವ್ರಿಗೆ ಹೆಮ್ಮೆ ಇದೆ ಅನ್ನೋ ರೀತಿಯಲ್ಲಿ ಮಾತಾಡ ಆಡುವಂಥದ್ದು ಅಥವಾ ಅವ್ರು ಮಾಡಿರುವಂಥ ತಪ್ಪುಗಳು, ಸೊ ಇಲ್ಲಿ ಅದನ್ನು ಸರಿ ಅಂದರೆ ತಪ್ಪು ಸರಿಗಳು ಏನೇನಾಗಿದೆ ಅದ್ರ ಬಗ್ಗೆ ಕೂಡ ಅವರು ಡಿಸ್ಕಷನ್ ಮಾಡ್ತಾರೆ. ಆ್ಯಂಡ್ ಬಿಗ್ ಬಾಸ್ ಟ್ರೋಫಿ ಬಗ್ಗೆ ಗೆಲ್ಲುವಂಥದ್ದು ಅಥವಾ ಆ ಥರದ್ದು ಏನು ಹೇಳಿದವರು, ಬಟ್ ಅವ್ರ ತಾಯಿ ಆಸೆ ಇದೆ ಅನ್ನುವಂಥದ್ದು ಅಥವಾ ಹೊರಗಡೆ ಇದ್ದಂಥ ಮಂಜುಗೂ ಇವು ಇಲ್ಲಿ ಬಂದಂಥ ಮಂಜುಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಒಬ್ಬ ವ್ಯಕ್ತಿಯಾಗಿ ಬದಲಾಗಿದ್ದೀನಿ, ಅದ್ರ ಬಗ್ಗೆ ನನಗೆ ಖುಷಿ ಇದೆ ಅನ್ನೋ ರೀತಿಯ ಕೆಲವೊಂದು ಮಾತುಗಳು ಕೂಡ ಅವರು ಆಡಿದ್ರು. ಸೊ ಇದಾದಮೇಲೆ ಅಲ್ಲಿ ಸೊ ಹನುಮಂತು ಅವರಿಬ್ಬರದ್ದು ಚಟುವಟಿಕೆ ಆಗಿದ್ದಾದಮೇಲೆ ಸೊ ಹನುಮಂತ ಒಂದು ಹಾಡುಗೆಲ್ಲ ಹಾಡ್ಕೊಂಡು ಮನೇಲಿ ತಿರುಗಾಡ್ತಿರ್ತಾನೆ. ಜೊತೆಗೆ ಅಲ್ಲಿ ಮೋಕ್ಷಿತ, ಮಂಜು, ಹನುಮಂತ ಎಲ್ಲ ಸೇರ್ಕೊಂಡು ಕೂಡ ಊಟ ಮಾಡ್ತಿದ್ದಾರೆ. ಅದು ನೋಡಿ ತುಂಬ ಖುಷಿ ಆಯ್ತು ನನಗೆ. ಯಾಕಂತಂದ್ರೆ ನಾನು ಅಂದ್ಕೊಂಡಿದ್ದೆ, ಯಾಕಂದರೆ ಇವಾಗ ಆರು ಜನ ಇದ್ದಾರೆ. ಸೊ ಆರು ಜನರಲ್ಲಿ ಖಂಡಿತವಾಗ್ಲೂ ಭವ್ಯ, ರಜತ್ ಆ್ಯಂಡ್ ತ್ರಿವಿಕ್ರಮ್ ಒಂದು ಕಡೆಗೆ ಇದ್ದೇ ಇರ್ತಾರೆ. ಸೊ ಇವಾಗ ನಾರ್ಮಲಿ ಟಾಸ್ಕ್ ಇಲ್ಲ ಅಂತಂದಾಗ ಸೊ ಜೊತೆಗಿರಬೇಕು ಅಂತಂದರೆ ಖಂಡಿತವಾಗ್ಲೂ ಅವರು ಮೂರು ಜನ ಒಂದು ಕಡೆಗೆ ಇರ್ತಾರೆ. ಸೊ ಇವ್ರು ಮೂರು ಜನ ಯಾರು ನಮ್ಮ ಹನುಮಂತು ಆದರೂ ಆಗಿರ್ಬೋದು, ಮೋಕ್ಷಿತಾ ಆ್ಯಂಡ್ ಮಂಜು, ಸೊ ಇವ್ರು ಮೂರು ಜನ ಒಂದಾಗಿ ಸಪ್ರೇಟಾಗಿ ಮಾತುಕತೆ ಒಂದು ಕಂಫರ್ಟ್ ಝೋನಲ್ಲಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಸೊ ಅದೇ ರೀತಿಯಲ್ಲಿ ಇವ್ರು ಮೂರು ಜನ ಒಟ್ಟಿಗೆ ಸೇರ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಇದ್ದರು, ಆರಾಮ ಚೆನ್ನಾಗಿದ್ದರು. ಆ್ಯಂಡ್ ಮೋಕ್ಷಿತಾಗೆ ಮಂಜೂರು ಊಟ ಮಾಡಿಸ್ತಿರುವಂಥದ್ದು ಸ್ಟಾರ್ಟಿಂಗ್ ಡೇಸಲ್ಲಿ ಏನಿದ್ರಲ್ಲ, ಸೊ ಮೂರು ಜನ ಮಂಜು, ಗೌತಮಿ ಆ್ಯಂಡ್ ಮೋಕ್ಷಿತಾ, ಸೊ ಅದು ಒಂದು ರೀತಿ ನೆನಪಾಯಿತು ಅಂತ ಹೇಳ್ಬೋದು. ಸೊ ಇದಾದಮೇಲೆ ರಜತ್ ಅವರು ಸೊ ಆ ಒಂದು ಬಿಗ್ ಬಾಸ್ನ ಆ್ಯಕ್ಟಿವಿಟಿ ರೂಮಲ್ಲಿರುವಂಥ ಕಪ್, ಅದೇನು ಕಪ್ ಟ್ರೋಫಿ ಇಟ್ಟಿದ್ದಾರೆ, ಸೊ ಅಲ್ಲಿಗೆ ಬರ್ತಾರೆ. ಸೊ ಅವರು ಕೂಡ ಅಷ್ಟೇ ಬಿಗ್ ಬಾಸ್ ವೇದಿಕೆ ಅನ್ನುವಂಥದ್ದು ಮತ್ತು ಅದ್ರ ಮಹತ್ವ ಏನಿದೆ ಆ್ಯಂಡ್ ಅದಕ್ಕೋಸ್ಕರ ಅವರು ಆಸೆ ಪಟ್ಟಿದ್ರ ಬಗ್ಗೆ ಅವರು ಅದ್ರ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಆಟದ ಆಡದಂಥ ಕೆಲವೊಂದು ಕೆಟ್ಟ ಮಾತುಗಳೇನಿದ್ದಾವೆ, ಸೊ ಅದ್ರ ಬಗ್ಗೆ ಕೂಡ ಬೇಜಾರಿದೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡಿದ್ರು. ಆಮೇಲೆ ಜನರು ತೋರಿಸುವ ತೋರಿಸ್ತಿರುವಂಥ ಒಂದು ಪ್ರೀತಿ, ಸಪೋರ್ಟ್, ಸೊ ಅದಕ್ಕೂ ಕೂಡ ಅದ್ರ ಬಗ್ಗೆ ಮಾತಾಡಿದ್ರು. ಆ್ಯಂಡ್ ಕೆಪ್ಪು ಕಪ್ಪನ್ನ ಗೆಲ್ಲುವಂಥ ಒಂದು ಅವಶ್ಯಕತೆ ಅಥವಾ ಆಸೆ ಬಗ್ಗೆ ಕೂಡ ಕೆಲವೊಂದು ಮಾತುಗಳಾಡ್ತಾರೆ. ಆಮೇಲೆ ವೈಯಕ್ತಿಕ ಒಂದು ಬಗ್ಗೆ, ವ್ಯಕ್ತಿತ್ವದ ಬಗ್ಗೆ, ಸೊ ಯಾವ ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಇಲ್ಲಿ ರಜತ್ ಅಂತ ಬಂದಾಗ ಖಂಡಿತವಾಗ್ಲೂ ಪಕ್ಕಾ ಒಂದು ಒಳ್ಳೆ ಎಂಟರ್ಟೈನರ್ ಅಂತ ಹೇಳ್ಬೋದು. ಯಾಕಂದರೆ ಐವತ್ತು ದಿನದಲ್ಲಿ ಈ ಒಂದು ಮಟ್ಟಿಗೆ ಜನರ ಮನಸ್ಸಲ್ಲಿ ರಿಜಿಸ್ಟರ್ ಆಗುವಂಥದ್ದು ತುಂಬ ರೇರು. ಬಟ್ ಅವ್ನು ರಿಜಿಸ್ಟರ್ ಆಗಿದ್ರೆ ಖಂಡಿತವಾಗ್ಲೂ ಏನೋ ಒಂದು ಮಾಡಿದ್ದಾನೆ. ಓಕೆ, ಅದು ನೆಗೆಟಿವ್ ಆದರೂ ಆಗಿರ್ಬೋದು, ಪಾಸಿಟಿವ್ ಆದರೂ ಆಗಿರ್ಬೋದು. ಬಟ್ ಇಲ್ಲೆಲ್ಲ ಸ್ಟಾರ್ಟಿಂಗ್ ಡೇಸಲ್ಲಿ ಒಂದು ನೆಗೆಟಿವ್ ಆಗಿ ಏನು ಮಾಡ್ದಾರ, ಸೊ ಅದೇ ಒಂದು ರೀತಿಯಲ್ಲಿ ತುಂಬ ಜನರಿಗೆ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿಯೇ ಅದು ಕೂಡ್ಕೊಂತು ಬಿಟ್ಟರೆ, ಬಟ್ ಪಾಸಿಟಿವ್ ಆಗಿ ಅಷ್ಟೊಂದು ಅನಿಸ್ಲಿಲ್ಲ. ನಾವು ತುಂಬ ಏನು ರಿವ್ಯೂ ಮಾಡ್ತೀವಿ, ನಮ್ಗೆ ಅನಿಸ್ಬೋದು ಇವಾಗ, ಸೊ ಅವ್ನು ಪಾಸಿಟಿವ್ ಇದೆ ನೆಗೆಟಿವ್ ಇದೆ ಅಂತ ಅನಿಸುತ್ತೆ. ಬಟ್ ಅದು ಹೆಚ್ಚಿಗೆ ಅನಿಸುವಂಥದ್ದು ನೆಗೆಟಿವಿಂದನೇ ಅವ್ನು ಹೈಲೈಟ್ ಆದ ಬಿಟ್ಟರೆ, ಸೊ ಪಾಸಿಟಿವ್ ಆಗಿ ಮಾಡಿದರೆ ಇನ್ನೂ ಅದನ್ನು ಅದಕ್ಕೆ ಏನು ಹೇಳ್ತೀವಿ ಅಂದರೆ ವ್ಯಾಲಿಡಿಟಿ ಜಾಸ್ತಿ ಇರ್ತದೆ ಅಂತ ನನಗೆ ಅನಿಸುತ್ತೆ. ಒಂದು ಒಳ್ಳೆ ಎಂಟರ್ಟೈನರ್, ಕಾಮಿಡಿ ಮಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ಸೊ ಟಾಸ್ಕ್ ಅಂತ ಬಂದಾಗ ಅವ್ನಿಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ತಾನೆ. ಬಟ್ ಸ್ವಲ್ಪ ವ್ಯಕ್ತಿತ್ವದಲ್ಲಿ ಇನ್ನೊಂದು ಚೂರು ಬೆಟರ್ ಆಗಿರ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ವ್ಯಕ್ತಿತ್ವ ಅನ್ನೋದಕ್ಕಿಂತ ಅವನು ಪದಗಳಲ್ಲಿ ಪದಗಳಲ್ಲಿ ಸೊ ಇನ್ನೊಂದು ಚೂರು ಬೆಟರ್ ಆಗಿರ್ಬೋದಾಗಿತ್ತು, ಕಂಟ್ರೋಲಿಂಗ್ ಇಟ್ಕೊಬೇಕಿತ್ತು ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಭವ್ಯ ಅವ್ರು ಬರ್ತಾರೆ. ಸೊ ಭವ್ಯ ಅವ್ರದ್ದು ಸ್ವಲ್ಪ ಲಾಂಗಾಗಿ ಮಾತಾಡಿದ್ರು ಅವರು. ಆಮೇಲೆ ಅವರ ಕೆರಿಯರ್ ಬಗ್ಗೆ ಅವ್ರು ಮಾತಾಡಿರುವಂಥದ್ದು, ಮತ್ತು ಚಿಕ್ಕ ವಯಸ್ಸಿನಲ್ಲೇ ಒಂದು ಕೆಲಸಕ್ಕೆ ಅಂತ ಬಂದು ಒಂದು ಜವಾಬ್ದಾರಿಗಳನ್ನು ಹೊತ್ಕೊಂಡು, ಆಮೇಲೆ ಅಂದರೆ ಅವ್ರ ಕೆರಿಯರಲ್ಲೆಲ್ಲ ಮುಂದೆ ಹೋಗ್ತಿರುವಂಥದ್ದು, ಆಮೇಲೆ ದುಡ್ಡಿನ ಬಗ್ಗೆ ಮಾತಾಡ್ತಾರೆ, ಅಂದರೆ ಅವಶ್ಯಕತೆ ಇದೆ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಇಲ್ಲಿ ಇಲ್ಲೇ ಬಿಗ್ ಬಾಸ್ ಮನೆ ಒಳಗಡೆ ಚಿಕ್ಕವಳಾಗಿ ದೊಡ್ಡ ದೊಡ್ಡರ ಜೊತೆಗೆಲ್ಲ ನಾವು ಆಡಿ ಇಲ್ಲಿವರೆಗೂ ಬಂದಿರುವಂಥದ್ರ ಬಗ್ಗೆ ಸೊ ಮಾತಾಡಿರುವಂಥದ್ದು, ಆಮೇಲೆ ಟ್ರೋಫಿ ಜೊತೆಗೆ ದುಡ್ಡಿನ ಒಂದು ಅವಶ್ಯಕತೆ ಇದೆ ಅನ್ನುವಂಥದ್ದು, ಇದೆಲ್ಲ ಕೂಡ ಮಾತಾಡ್ತಾರೆ. ಆ್ಯಂಡ್ ನನಗನ್ಸಿರುವಂಥದ್ದು ಚಿಕ್ಕವರು ದೊಡ್ಡವರು ಅದ್ರ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡಿದ್ರು. ಸೊ ಅವ್ರ ತಂಗಿ, ಅಕ್ಕ, ಮದುವೆ, ಅದು ಇದು, ಅವರಪ್ಪನ ಒಂದು ಏನೋ ಹೆಲ್ತ್ ಇಶ್ಯೂ ಬಗ್ಗೆ ಎಲ್ಲ ಮಾತಾಡಿದ್ರು. ಓಕೆ, ಬಟ್ ಅವರವರ ಒಂದು ಪರ್ಸ್ನಲ್ ಥಿಂಗ್ ಬಗ್ಗೆ ಮಾತಾಡ್ತಿದ್ದಾರೆ ಹೊರತು, ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಏನು ಆಡಿದ್ದೀವಿ ನಾವು, ಸೊ ನಾವು ಯಾಕೆ ಒಂದು ಆ ಒಂದು ಟ್ರೋಫಿಗೆ ಅರ್ಹರು, ಸೊ ಅದ್ರ ಬಗ್ಗೆ ಮಾಡಿ ಮಾತಾಡಿದರೆ ಒಂದು ರೀತಿಯಲ್ಲಿ ವ್ಯಾಲಿಡ್ ಆಗಿರ್ತಿತ್ತು ಅಂತ ನನಗನ್ಸುತ್ತೆ. ಬಟ್ ಅವ್ರಿಗೊಂದು ಅವಕಾಶ ಕೊಟ್ಟಿದ್ದಾರೆ, ಸೊ ಅದ್ರ ಏನು ಬೇಕಾದರೂ ಮಾತಾಡಬಹುದು ಅಂತ ನನಗನ್ಸುತ್ತೆ. ಓಕೆ, ಸೊ ಇದು ಆದಮೇಲೆ ಹನುಮಂತ ಬಂದ. ಸೊ ಹನುಮಂತ ಬಂದಿದ ಮೇಲೆ ಅವನೇನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಿಲ್ಲ. ಯವ್ವ ತಾಯಿ ನಿನ್ನ ಆಶೀರ್ವಾದ ಇರಲಿ, ನಮಸ್ಕಾರ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸುಮ್ಮನಾಗ್ತಾನೆ. ಬಿಗ್ ಬಾಸ್ ನಾನು ಹೋಗ್ತೀನಿ ರೀ ಅಪ್ಪ ಅಂತ ಹೇಳ್ಬಿಟ್ಟು ಅವ್ನು ಹೊರಗಡೆ ಹೋಗೋಕ್ಕೆ ತಯಾರಾಗಿರ್ತಾನೆ. ಬಟ್ ಬಿಗ್ ಬಾಸ್ ಅವ್ರು ಮೇ ಬಿ ಡೋರ್ ತೆಗಿಯಲ್ಲ ಅಂತ ಅನ್ಸುತ್ತೆ, ಅಥವಾ ಅವನೇ ತೆಗೆದು ಹೋಗ್ಬೇಕನ್ನೋ ಗೊತ್ತಿಲ್ಲ. ಬಟ್ ಅದಾದಮೇಲೆ ಸ್ವಲ್ಪ ಪಾಸ್ ತೊಗೊಂಡು ಸೊ ಮತ್ತೆ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡು ಸೊ ಕಪ್ ನೋಡಿ ಖುಷಿ ಆಗ್ತಿದೆ. ಸೊ ಎಲ್ಲರೂ ಚಲೋ ಆಟ ಆಡ್ಯಾರ, ಯಾರಿಗೆ ಕೈಗೆ ಸೇರಬೇಕು ಅಂತ ಅನ್ಸುತ್ತೋ ಅವ್ರಿಗೆ ಸೇರಲಿ ಅನ್ನೋ ರೀತಿಯಲ್ಲಿ ಮಾತು ಹೇಳಿ ಅವ್ನು ಹೊಂಟೋಗ್ತಾನೆ. ಅವನೇನು ಜಾಸ್ತಿ ಎಮೋಷ್ನಲ್ ಆಗಿ ಏನೇನೋ ಅಂತೂ ಮಾತಂತೂ ಆಡಲಿಲ್ಲ. ಬಟ್ ಯಾರು ಚಲೋ ಆಡ್ರೆ ಅವ್ರಿಗೆ ಸಿಗಲಿ ಅನ್ನೋ ರೀತಿಯಲ್ಲಿ ಸ್ಟ್ರೇಟ್ ಫಾರ್ವರ್ಡ್ ಅಷ್ಟೇ. ಓಕೆ, ಸೊ ಇದಾದಮೇಲೆ ಅಲ್ಲಿ ತ್ರಿವಿಕ್ರಮು. ಸೊ ತ್ರಿವಿಕ್ರಮ್ ಅವ್ರು ಬಂದು ಅವ್ರ ತಾಯಿ ಆಸೆ ಬಗ್ಗೆ, ಅವರ ಒಂದು ವೈಯಕ್ತಿಕ ಒಂದು ಏನು ಇದು ಕೆಲಸ ಇದೆ, ಸೊ ಅದ್ರ ಬಗ್ಗೆ ಕೂಡ ಮಾತಾಡ್ತಾರೆ. ಆ್ಯಂಡ್ ಅವ್ರ ಸ್ಟ್ರಗಲ್, ಅವ್ರು ಪಟ್ಟಂಥ ಒಂದು ಈ ಒಂದು ಏನು ಸಿನಿಮಾ ಅಥವಾ ಧಾರಾವಾಹಿ ಇದೆ, ಸೊ ಆ ಒಂದು ಇದರಲ್ಲಿ ಸ್ಟ್ರಗಲ್ ಪಟ್ಟಿರುವಂಥದ್ದು. ಆಮೇಲೆ ತುಂಬ ದೊಡ್ಡದಾಗಿ ಸ್ಟಾರ್ ಆಗಬೇಕು ಅನ್ನೋ ಒಂದು, ಯಾರಿಗೂ ಕೈಗೆ ಸಿಗದೇ ಇರೋ ಮಟ್ಟಿಗೆ ಸ್ಟಾರ್ ಆಗಬೇಕು, ಬೆಳಿಬೇಕು ಅನ್ನೋ ಒಂದು ಆಸೆ ಕೂಡ ಇದೆ ಅಂತೆ. ಅದಾದಮೇಲೆ ಒಂದಿನ ಅವ್ರ ತಂದೆಯ ಬಗ್ಗೆ, ಡ್ರೈವರ್ ಒಂದು ಮಕ್ಕಳು ಅಥವಾ ಆ ಫ್ಯಾಮಿಲಿ ಏನಿದೆ ಯಾವ ಮಟ್ಟಿಗೆ ಅವ್ರನ್ನ ನೋಡ್ತಾರೆ ಹೊರಗಡೆ ಅನ್ನೋ ಮಾತುಗಳೆಲ್ಲ ಬಂತು. ಇದ್ದದ್ದೆಲ್ಲ ಈ ಥರದ್ದೆಲ್ಲನೂ ಒಂದು ಸ್ವಲ್ಪ ಅವರು ಮೇ ಬಿ ಎಮೋಷ್ನಲ್ ಆಗಿ ಸ್ವಲ್ಪ ಜನಗಳಿಗೆ ರೀಚ್ ಆಗ್ಬೋದು ಅನ್ನೋದಕ್ಕೆ ಸೊ ಡ್ರೈವರ್ ಮಗ ಆ ರೀತಿಯಲ್ಲೆಲ್ಲ ಒಂಚೂರೇನೋ ಮಾತುಗಳು ಉಪಯೋಗಿಸಿದ್ರು ಅಂತ ನನಗನ್ಸುತ್ತೆ. ಸೊ ಇದಾದಮೇಲೆ ಅಲ್ಲಿ ನಮ್ಮ ಇವ್ರು ಬರ್ತಾರೆ ಸ್ವಾಮೀಜಿಗಳು. ಸೊ ಇದು ಬತ್ತಿ ಇಡೋ ಸ್ವಾಮೀಜಿಗಳು ಅಂತ ಹೇಳ್ಬೋದು ಇವ್ರಿಗೆ. ಯಾಕಂತಂದರೆ ಸೊ ಲಾಸ್ಟ್ ಸೀಸನಲ್ಲಿ ಇವ್ರನ್ನ ನೋಡಿದ್ದೆ ನಾನು. ಸೊ ಅಲ್ಲಿ ಹೇಳಿದಂಥ ಕೆಲವೊಂದು ಮಾತುಗಳು ನೋಡಿ ನನಗೆ ಇವಾಗ ಒಂದು ರೀತಿಯಲ್ಲಿ ಅಜೀಬ್ ಅಂತ ಅನಿಸುತ್ತೆ. ಯಾಕಂತಂದರೆ ಅಲ್ಲಿ ಸ್ಟಾರ್ಟಿಂಗ್ ಬಂದಂಗೆ ಒಳಗಡೆಗೆ ಫಸ್ಟಿಗೆ ವಿನಯ್ ಹಿಡ್ಕೊಂತಾರೆ. ಸೊ ನಿನಗೆ ಒಂದು ಮಚ್ಚೆ ಇದೆ, ಹಾಗೆ ಇದೆ ಹೀಗೆ ಅಂತ. ಎಲ್ಲಿ ಸ್ವಾಮೀಜಿ ಅಂತ ಅವನಿಗೆ ಗೊತ್ತಿಲ್ಲ ಮಚ್ಚೆ ಇರೋವಂಥದ್ದು, ಅದು ಯಾವುದೋ ಕಿವಿನಲ್ಲಿ ಏನೋ ಮಚ್ಚೆ ಇದೆ ಅಂತ. ಸೊ ಅದನ್ನು ಅವ್ರು ಹೇಳ್ತಾರೆ. ಆ್ಯಂಡ್ ಅಷ್ಟೊಂದು ಅಕ್ಯುರೇಟಾಗಿ ಹೇಳುವಂಥ ಸ್ವಾಮೀಜಿಗಳಿದ್ರೆ ಸೊ ಕೊರೋನಾ ಬರುವಂಥದ್ದು ಅಥವಾ ಕಪ್ ಗೆಲ್ಲುವಂಥದ್ದು ಏನು ಕೇಳಲ್ಲ ಅವರು. ಸುಮ್ಮನೆ ಎಲ್ಲೋ ಪ್ರೋಮೋದಲ್ಲಿ ನೋಡಿರ್ತಾರೆ ಅಥವಾ ಎಪಿಸೋಡಲ್ಲಿ ನೋಡಿರ್ತಾರೆ. ಸೊ ವಿನಯ್ಗೆ ಮಚ್ಚೆ ಇದೆ ನಿನಗೆ ಎಲ್ಲೋ ಕಿವಿ ಹತ್ರ ಅಂತ ಅವನಿಗೆ ಗೊತ್ತಿಲ್ಲ, ಎಲ್ಲಿ ಸ್ವಾಮೀಜಿ ಅಂತ ಅವನೇ ಕೇಳ್ತಾನೆ. ಅದಾದಮೇಲೆ ನಮ್ಮ ಇವನಿಗೆ ಸಂತುಗೆ, ಯಾರೋ ತುಕಲಿ ಸಂತುಗೆ, ನಿನಗೊಂದು ಕಾಲಲ್ಲಿ ಏನೋ ಮಾರ್ಕ್ ಇದೆ ಅಂತ. ಅವನು ಎಲ್ಲಿ ಸ್ವಾಮೀಜಿ ಫಸ್ಟ್ ಕೇಳುವಂಥದ್ದು, ನಿನಗೊಂದು ಮಾರ್ಕ್ ಇದೆ ಕಣಪ್ಪ, ನನಗೆಲ್ಲಾದ್ರೂ ಇದೆ ಅಂತ ಕೇಳ್ತಾನೆ ಅವನು ಸಂತು. ಇಲ್ಲ ನಿನಗೊಂದು ಮಾರ್ಕ್ ಇದೆ ಅಂತ. ಎಲ್ಲಿ ಸ್ವಾಮೀಜಿ, ನನಗೆ ಗೊತ್ತಿಲ್ಲವಲ್ಲ ಸ್ವಾಮೀಜಿ ಅಂತ. ಅವನೆಲ್ಲೋ ಕಾಲಲ್ಲಿದೆ ಕಾಲಲ್ಲಿದೆ ಅಂತ ಹೇಳ್ತಾರೆ ಸ್ವಾಮೀಜಿಗಳು. ಸೊ ಅವಾಗ ನೋಡಿದಾಗ ಅಲ್ಲೊಂದು ಮಾರ್ಕ್ ಇರುತ್ತೆ. ಸೊ ಎಲ್ಲೋ ಅವ್ನು ಹೇಳುವಂಥದ್ದು ಇಲ್ಲೇ ಎಲ್ಲೋ ಬಿದ್ದಿರೋದು ಸ್ವಾಮೀಜಿ ಅಂತ ಅವ್ನು ಹೇಳ್ತಾನೆ. ಅದಾದಮೇಲೆ ಇಲ್ಲಿ ಬಿದ್ದಿದ್ದಲ್ಲ ಎಲ್ಲೋ ಮೊದಲಿಂದ ಅಂತ ಅವ್ರು ಏನು ಹೇಳಿದ್ರು ನಂಬಲೇಬೇಕಲ್ವೇ, ಅವ್ರ ಚಾನಲ್ ಇರುವಂಥದ್ದು. ಸೊ ಅವ್ರು ಹೇಳಿದ್ದೆಲ್ಲ ನಂಬಲೇಬೇಕು. ಅದಾದ್ಮೇಲೆ ಸಂಗೀತ ಹೇಳಿದ್ರು ಏನಂತ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿನಗೆ ಕೆರಿಯರ್ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸೊ ಹಾಗೆ ಹೀಗೆ ಅಂತ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಗೀತದ ಯಾವುದೋ ಒಂದು ಸೀರಿಯಲ್ ಬಂದಿದ್ದು ಅಥವಾ ಸಿನಿಮಾ ಪ್ರಾಜೆಕ್ಟ್ ಬಂದಿದ್ದು ನೋಡಲಿಲ್ಲ ನಾನು. ಅನ್ನೇ ಪ್ರತಾಪ್ಗೆ, ನೀನು ತಂದೆ ತಾಯಿಯಿಂದ ದೂರ ಇದ್ದರೆ ಒಳ್ಳೆಯದು ಅಂತೆ. ಯಾರಾದರೂ ತಂದೆ ತಾಯಿಯಿಂದ ದೂರ ಇರು ಅಂತ ಹೇಳ್ತಾರಾ? ಸೊ ಇಂಥ ಸ್ವಾಮೀಜಿಗಳು ಇವರೆಲ್ಲನೂ. ಸೊ ಇವ್ರನ್ನ ಶೋಗೆ ಕರೆಸಿದ್ದಾರೆ. ಸೊ ಶೋ ಪ್ರಮೋಷನ್ ಕರೆಸಿದ್ರು, ಏನಕ್ಕೆ ಕರೆಸಿದ್ರೋ ಗೊತ್ತಿಲ್ಲ. ಇವ್ರು ಒಂಚೂರು ಅಲ್ಲಿ ಇಲ್ಲಿ ಎಪಿಸ್ ಎಪಿಸೋಡ್ಗಳನ್ನ ನೋಡ್ಕೊಂಡು ಬರೋದು. ಸೊ ಆ ವ್ಯಕ್ತಿ ಹಿಂಗೆ, ಇವ್ರು ಹಿಂಗೆ, ಅವ್ರಿಗೆ ಅಲ್ಲಿ ಮಚ್ಚೆ ಇದೆ, ಇಲ್ಲಿ ಮಚ್ಚೆ ಇದೆ ಅನ್ನೋವಂಥದ್ದು. ಓಕೆ, ಆದರೂ ಏನಾಗಿದೆ ಅಂತ ಹೇಳ್ಬಿಡ್ತೀನಿ ನಿಮಗೆ. ಓಕೆ, ನನಗೆ ನಂಬಿಕೆ ಇರಬೇಕು ಬಿಟ್ಟರೆ ಅದನ್ನು ಮೂಢನಂಬಿಕೆ ರೀತಿಯಲ್ಲಿ ತೊಗೊಳ್ಳೋದು ನನಗೆ ಅಷ್ಟು ಸರಿ ಅಂತ ನನಗನ್ಸಲ್ಲ. ಓಕೆ, ಸೊ ಸ್ವಾಮೀಜಿಗಳು ಬಂದು ಬಂದಂಗೆ ಮನೆಯಲ್ಲಿರುವಂಥ ಒಂದು ಕ್ಲೀನಿಂಗ್ ಬಗ್ಗೆ ಮಾತಾಡಿದ್ರು. ಆಮೇಲೆ ವ್ಯಕ್ತಿಗಳ ಒಂದು ವ್ಯಕ್ತಿತ್ವದ ಬಗ್ಗೆ ಯಾವ ರೀತಿಯಲ್ಲಿ ಇರಬೇಕು, ನೀವು ವ್ಯಕ್ತಿತ್ವನ ಬಿಡಬೇಡಿ, ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಹೇಳಿದ್ರು. ಸೊ ಈ ಥರ ಮಾತು ಹೇಳಿದ್ರೆ ನನಗೆ ತೊಗೊಳ್ಳಿಕ್ಕೆ ಓಕೆ ತೊಂದರೆ ಇಲ್ಲ. ಬಟ್ ಈ ಭವಿಷ್ಯ ಹೇಳ್ತಾರೆ ಗೊತ್ತಾ, ಮುಂದೇನಾಗುತ್ತೆ ಅಥವಾ ಹಿಂದೇನಾಗಿದೆ, ಸೊ ನಿಮ್ಮದು ಜೀವನ ಮುಂದೆ ಹೆಂಗಿರುತ್ತೆ, ಸೊ ಇಪ್ಪತ್ನಾಲ್ಕರಲ್ಲಿ ಹಂಗಾಗುತ್ತೆ, ಆಗಸ್ಟ್ ತಿಂಗಳು ಹತ್ತೊಂಬತ್ತನೇ ತಾರೀಕಿಂದಲೇ ಹಿಂಗಾಗುತ್ತೆ. ಸೊ ಈ ಒಂದು ಮಟ್ಟಿಗೆ ಆ್ಯಕ್ಯುರೇಟಾಗಿ ಹೇಳ್ತಾರಲ್ಲ ತಲೆ ಮೇಲೆ ಹೊಡೆದಂಗೆ. ಸೊ ಇವ್ರು ಕಂಡ್ರೆ ನನಗೆ ಆಗಲ್ಲ. ಓಕೆ, ಅಷ್ಟೊಂದೆಲ್ಲನೂ ಹೇಳಂಗಿದ್ರೆ ಕೊರೋನಾ ಯಾಕೆ ಬರ್ತಿತ್ತು ಅಥವಾ ಕೊರೋನಾದಲ್ಲಿ ಅಷ್ಟೊಂದು ಜನ ಯಾಕೆ ಸಾಯ್ತಾಯಿದ್ರು, ಮುಂಚೆನೇ ಗೊತ್ತಿದ್ದರೆ ಅವರೆಲ್ಲ ಸೇಫ್ ಆಗಿರ್ತಿದ್ರಲ್ಲ. ಓಕೆ, ಮಾ ಒಳ್ಳೆ ಮಾತುಗಳು ಹೇಳಿ, ಸೊ ಬುದ್ಧಿ ಮಾತುಗಳು ಹೇಳಿ, ನನಗೇನು ತೊಂದರೆ ಇಲ್ಲ. ಇವಾಗ ಹೇಳಿದ್ರಲ್ಲ ಮನೆಯಲ್ಲಿ ಕ್ಲೀನಿಂಗ್ ಇರಬೇಕು, ಮನೆ ಕ್ಲೀನ್ ಇದ್ರೇ ಮನಸ್ಸುಗಳು ಕ್ಲೀನ್ ಆಗಿರುತ್ತೆ ಅನ್ನೋ ರೀತಿ ಒಂದು ರೀತಿ ಈ ಥರದ್ದೆಲ್ಲ ಓಕೆ, ತೊಂದರೆ ಇಲ್ಲ. ಓಕೆ, ಸೊ ಫಸ್ಟಿಗೆ ಬಂದಂಥದ್ದೇ ಅಲ್ಲಿ ಜ್ಯೋತಿಷ ಹೇಳುವಂಥದ್ರ ಬಗ್ಗೆ. ಸೊ ಅಲ್ಲಿ ರಜತ ಹೋಗ್ತಾನೆ. ಈ ರಜತ ನೋಡಿದ್ರೆ ನನಗೆ ಸೀಸನ್ ಹತ್ರಲ್ಲಿದ್ದಂಥ ವಿನಯ್ ಬಗ್ಗೆ ಅವರಿಬ್ಬರಿಗೂ ಒಂದು ರೀತಿಯಲ್ಲಿ ಇಂಟ್ರೆಸ್ಟ್ ಇಲ್ಲ ಕೇಳಲಿಕ್ಕೆ, ಬಟ್ ಆದರೂ ಬಂದು ಕುತ್ಕೊಂಡಿರ್ತಾರೆ. ನನಗೆ ಲಾಸ್ಟ್ ಟೈಮ್ ವಿನಯ್ ಅನ್ಸಿತ್ತು, ಈ ಮಖ ನೋಡಿದ್ರೆ ಅಥವಾ ಇವನ ಆ್ಯಟಿಟ್ಯೂಡ್ ನೋಡಿದ್ರೆ ಜ್ಯೋತಿಷ ನಂಬುವಂಥ ಕ್ಯಾರೆಕ್ಟರ್ ಒಂದು ಅಂತ ಅನ್ಸಿತ್ತು ನನಗೆ. ಓಕೆ, ಬಟ್ ಅದಾದಮೇಲೆ ನನಗೆ ಇವಾಗ ಈ ರಜತ ಹಂಗೆ ಅನಿಸಿರುವಂಥದ್ದು, ಇವ್ನು ಹೋಗಿ ಎಲ್ಲ ಕುತ್ಕೊಂಡಿದ್ದಾನಲ್ಲ, ಇವ್ನು ಕೇಳೋ ಕೇಳ್ಬಿಟ್ಟು ಅದನ್ನ ಫಾಲೋ ಮಾಡ್ತಾನೆ ಅಂತ ಏನಾದರೂ ಹೇಳಿದ್ರೆ ನಂಗೆ ಅದು ಕಾಮಿಡಿ ಅಂತ ಅನಿಸ್ತು. ಬಟ್ ಅವ್ನು ಕೇಳಿರುವಂಥದ್ದು ಅದೇ ಕೋಪ ಮತ್ತು ಆ ಮಾತುಗಳು. ಸೊ ಇದ್ರ ಬಗ್ಗೆ ಹೆಂಗೆ ಚೇಂಜ್ ಮಾಡ್ಕೊಳ್ಳ, ಹೇಗೆ ನನ್ನ ಒಂದು ವ್ಯಕ್ತಿತ್ವ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಅಲ್ಲಿ ಕರೆಕ್ಟಾಗಿ ಹೇಳಿದ್ರು ಅವ್ರು, ಫಸ್ಟಿಗೆ ಹೇಳಿದಂಥದ್ದು ಕರೆಕ್ಟಾಗಿ ಹೇಳಿದ್ರು. ನಿನಗೆ ಒಂದು ಚೇಂಜ್ ಮಾಡ್ಕೋಬೇಕು ಅನ್ಸಿದ್ರೆ ಮಾಡ್ಕೊ, ಬೇರೆಯವ್ರು ಒತ್ತಾಯದ ಮೇರೆಗೆ ಮಾಡ್ಕೋಬೇಡ ಅಂತ ಹೇಳಿದ್ರು. ಅದೊಂದು ಕರೆಕ್ಟಾಗಿತ್ತು. ಆಮೇಲೆ ನೀನು ಕೆಲಸ ಮಾಡಲ್ಲ, ಆದರೆ ಬೇರೆಯವ್ರಿಂದ ಮಾಡಿಸೋವಂಥ ನಿನ್ನ ಕೆಪಾಸಿಟಿ ಇದೆ, ಬಟ್ ನೀನು ಮಾಡಲ್ಲ ಅಂತ ಹೇಳಿದ್ರು. ಅದನ್ನು ಬಿಗ್ ಬಾಸ್ ಎಪಿಸೋಡ್ ನೋಡಿದ್ರೆ ಪುಂಗಿರೋವಂಥದ್ದು. ಓಕೆ, ಅದು ಬಿಟ್ಟರೆ ಇನ್ನೇನು ಪುಂಗಿಲ್ಲ. ಇದಾದಮೇಲೆ ಭವ್ಯ ಅವರು, ಸೊ ಭವ್ಯ ಅವ್ರಿಗೆ ಹೇಳಿರುವಂಥದ್ದು ಪ್ರೀತಿ ಮೋಹ ಅನ್ನೋದು ಬಿಡಬೇಕು ಅಂತ ಹೇಳ್ತಾರೆ. ಅದು ಏನು ಹೇಳಿದ್ರು ಅರ್ಥ ಆಗಿಲ್ಲ ನನಗೆ. ಮೇ ಬಿ ಅದು ತ್ರಿವಿಕ್ರಮು ಮತ್ತು ಭವ್ಯ ನಡುವೆ ನಡೆದಿದೆ, ಸೊ ಅದು ಬಗ್ಗೆನೇ ಹೇಳಿದ್ರು ಅಂತ ಅನಿಸುತ್ತೆ. ಪ್ರೀತಿ ಮೋಹ ಅದು ಎರಡು ಬಿಡ್ಬೇಕು ನಿನಗೆ, ಅದು ಇಲ್ಲ ಅಂತಂದ್ರೆ ನಿನಗೆ ಅದೇ ನೀವು ಮುಳ್ಳಾಗುತ್ತೆ ಅನ್ನೋ ರೀತಿಯಲ್ಲಿ. ಅದೇನಾಗುತ್ತೋ ಗೊತ್ತಿಲ್ಲ. ಓಕೆ, ಅವರಂತೂ ನೀವು ಹೇಳಿದ್ರೆ ಬಿಗ್ ಬಾಸ್ ಸುದೀಪ್ ಸರ್ ಹೇಳಿದ್ರೆ ಕೇಳಿಲ್ಲ, ನೀವು ಹೇಳಿದ್ರೆ ಕೇಳ್ತಾರೆ ಸ್ವಾಮೀಜಿಗಳೇ. ಓಕೆ, ಸೊ ಇದಾದಮೇಲೆ ಮಂಜು ಅವರು, ಸೊ ಮಂಜು ಅವರು ಬಂದಮೇಲೆ ಅವರು ಸ್ವಲ್ಪ ಅವ್ರಿಗೆ ಹೇಳಿರುವಂಥದ್ದು, ಸೊ ಎಮೋಷ್ನಲ್ ಫೂಲ್ ನೀನು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಅಂದರೆ ಅದೇನು ಸ್ವಲ್ಪ ಎಮೋಷ್ನಲ್ ಆಗಿ ನಮ್ಮ ಗೌತಮಿ ಜೊತೆಗಿದ್ರಲ್ಲ, ಸೊ ಅದನ್ನು ನೋಡ್ಕೊಂಡು ಬಂದು ಹೇಳಿದ್ರೆ ಅಂತ ಅನ್ಸುತ್ತೆ. ಆಮೇಲೆ ಅವರು ಕೆರಿಯರ್ ಲೈಫ್ ಬಗ್ಗೆ ತುಂಬ ಪೀಕ್ ಹೊಂಟೋಗ್ತೀಯಾ ಅನ್ನೋದ್ರ ಬಗ್ಗೆ ಕೆಲವೊಂದು ಮಾತುಗಳು ಹೇಳ್ತಾರೆ. ಆಮೇಲೆ ಶೀಘ್ರದಲ್ಲಿ ಮದುವೆ ಬೇರೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅವ್ರ ಮದುವೆ ಬಗ್ಗೆ ಕೇಳಿರೋದ್ರಿಂದ ಸೊ ಮದುವೆ ಬೇರೆ ನಿಮಗೆ ಶೀಘ್ರದಲ್ಲಿ ಆಗುತ್ತೆ ಅನ್ನೋವಂಥದ್ದೆಲ್ಲ ಹೇಳಿದ್ರು, ಒಳ್ಳೆ ಮಾತುಗಳು ಹೇಳಿದ್ದಾರೆ. ಸೊ ಅದನ್ನು ನಂಬಿಕೆ ರೀತಿಯಲ್ಲಿ ಅಂದ್ಕೊಂಡು, ಸೊ ನಂಬಿಕೆ ರೀತಿಯಲ್ಲೇ ಇಟ್ಕೊಂಡ್ರೆ ಒಳ್ಳೆಯದು. ಅದಾದಮೇಲೆ ಬಂದಂಥದ್ದು ಮೋಕ್ಷಿತ ಅವರು. ಸೊ ಅವರು ಫಸ್ಟ್ ಬಂದು ಬಂದಂಗೆ ಸೊ ಏನು ಕೇಳಿ ಅಂತ ಹೇಳ್ತಾರೆ ಅವ್ರಿಗೆ ಮೋಕ್ಷಿತ ಅವರು, ಮೋಕ್ಷಿತ ಅವ್ರಿಗೆ ಸ್ವಾಮೀಜಿಗಳು ಮೋಕ್ಷಿತ ಹೇಳುವಂಥದ್ದು ನೀವೇ ಹೇಳಬೇಕು ಗುರುಗಳೇ ಅಂತ ಅವ್ರು ಹೇಳ್ತಾರೆ. ಅಂದರೆ ಅವ್ರಿಗೆ ಏನಿಲ್ಲ ಕೇಳುವಂಥದ್ದು, ಸೊ ನೀವೇ ಹೇಳಿ ಅಂತಂದಾಗ ಸೊ ಅವರೊಂದು ಹೇಳ್ತಾರೆ, ನೀವು ಆಸೆ ಪಟ್ಟಿರುವಂಥದ್ದು ಏನು ನಡೆಯಲ್ಲ ಅನ್ನೋ ರೀತಿಯಲ್ಲಿ, ಅಥವಾ ನಾನು ಏಸೆ ನಾನು ಏನು ಆಸೆನೇ ಪಟ್ಟಿಲ್ಲ ಅಂತ ಇವ್ರು ಹೇಳ್ತಾರೆ. ಸೊ ಅಲ್ಲಿ ಒಂದು ರೀತಿಯಲ್ಲಿ ಕೌಂಟ್ರ್ ಚೆನ್ನಾಗಿತ್ತು ಅವ್ರ ಕಡೆಯಿಂದ. ಓಕೆ, ಇದಾದಮೇಲೆ ಬಂದಂಥದ್ದು ನಮ್ಮ ಹನುಮಂತ. ಸೊ ಹನುಮಂತನ ಮೇಲೆ ಯಾಕೋ ನಮ್ಮ ಗುರುಗಳಿಗೆ ಕೋಪ ಅಂತ ಅನಿಸುತ್ತೆ. ಬಂದು ಬಂದಾಗ ಒಂದು ರೀತಿಯಲ್ಲಿ ರೂಡಾಗಿ ನಡ್ಕೊಂಡ್ರು. ಸೊ ಬೇರೆಯವ್ರಿಗೆ ಕೊಟ್ಟಂಥ ಟ್ರೀಟ್ಮೆಂಟೇ ಬೇರೆ ಇತ್ತು. ಸೊ ಹನುಮಂತ ಬಂದ ತಕ್ಷಣವೇ ಕೇಳಿದಂಥ ರೀತಿಯೇ ಬೇರೆ ಇತ್ತು. ಕೇಳು ಅನ್ನೋ ರೀತಿ ಬೇರೆಯವ್ರಿಗಾದರೆ ಹೇಳಿ ಅನ್ನುವಂಥದ್ದು, ಇವನು ಬಂದ ತಕ್ಷಣ ಕೇಳು, ಅವು ಅಷ್ಟೊಂದು ರೂಢು ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಸೊ ಕೇಳು ಅಂತಂದಾಗ ಏನಿಲ್ರಿ ಅಂತ ಇವ್ನು ಕುತ್ಕೊತಾನೆ, ಏನಿಲ್ಲ ಇಲ್ಲಿಗೆ ಬಂದೀಯಾ ಅಂತ ಅವ್ರು ಅಂತಾರೆ. ಆರಾಮಿದ್ದೀನಿ ರೀ, ಹಿಂಗೆ ಇದ್ರೆ ಸಾಕು, ಸೊ ಹೊರಗೆ ಹೋದ್ಮೇಲೆ ಮದುವೆ ಆಗ್ತೀನಿ ರೀ ಅಂತ ಅವ್ನು ಎಷ್ಟೆಲ್ಲ ಹೇಳ್ಬಿಡ್ತಾನೆ ಅವನು. ಎಲ್ಲಿ ಹೋದ್ರು ಅಷ್ಟೊಂದು ಸಿಂಪಲ್, ಯಾವುದಕ್ಕೂ ಎಕ್ಸಾಗ್ರಿಗೇಟ್ ಮಾಡುವಂಥದ್ದಿಲ್ಲ, ಎಂಥದ್ದು ಇಲ್ಲ, ಆಡಂಬರ ಇಲ್ಲ, ಏನಿಲ್ಲ, ಸೀದಾ ಆರಾಮಾಗಿದ್ದೀನಿ, ಹಿಂಗೆ ಇದ್ರೆ ಸಾಕು, ಹೊರಗೆ ಹೋದ್ಮೇಲೆ ಮದುವೆ ಆಗ್ತೀನಿ, ಇಷ್ಟೇ ಮುಗಿದೋಯ್ತು. ಅವ ಮದುವೆ ಯಾಕೆ ಆಗ್ತೀಯಪ್ಪ ಅಂತ ಕೇಳ್ತಾರೆ, ತಂದೆ ತಾಯಿನ ನೋಡ್ಕೊಳ್ಳಿಕ್ಕೆ ಅನ್ನೋ ರೀತಿಯಲ್ಲಿ. ಯಾಕೆ ನೀವು ಒಬ್ಬನೇ ನೋಡ್ಕೊಳ್ಳೋಕ್ಕಾಗಲ್ವಾ ಅಂತ. ಅವನಿಗೆ ಉತ್ತರ ಕೊಡೋಕೆ ಬರಲಿಲ್ಲ. ಸೊ ಒಬ್ಬನೇ ಅಡುಗೆ ಮಾಡೋಕ್ಕಾಗುತ್ತಾ ಅವ್ರ ತಾಯಿ ತಂದೆಗೆ? ಇವು ಹೆಂಡತಿ ಇದ್ದರೆ ಅಟ್ಲೀಸ್ಟ್ ಅಡುಗೆ ಮಾಡಾಕ್ತಾರೆ, ಆಮೇಲೆ ಇವನಿಗೂ ಒಂದು ರೀತಿಯ ಸಂಗಾತಿ ಸಿಕ್ಕಂಗಾಗುತ್ತೆ, ಒಂದು ಜೀವನ ನಡ್ಸ್ಕೊಂಡು ಹೋಗ್ತಾರೆ. ಆಮೇಲೆ ಇನ್ನು ಯಾರಾದರೂ ಕಮೆಂಟ್ ಮಾಡಿರಪ್ಪ ಹೆಂಡತಿ ಅಂದರೆ ಬರೀ ಅಡುಗೆ ಮಾಡೋಕ್ಕೇನೆ ಅಂತ, ಎಲ್ಲ ಹೊಂದ್ಕೊಂಡು ಹೋಗ್ತಾರೆ, ಅಡುಗೆನೂ ಮಾಡ್ತಾರೆ, ಪ್ರತಿಯೊಂದು ಕೂಡ ಮನೆ ಸಂಸಾರ ಅವ್ರು ನಡೆಸ್ತಾರೆ, ಹೊರಗಡೆ ಇವನು ದುಡಿತಾನೆ, ಎಲ್ಲ ನಡ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಮದುವೆ ಆಗುವಂಥದ್ದು ಅಲ್ವೇ? ಸೊ ಇದಾದಮೇಲೆ ಅಲ್ಲಿ ಸೊ ಇಪ್ಪತ್ತಾರರ ಮೇಲೆ ತಾಯಿ ಆರೋಗ್ಯ ಮತ್ತು ನಿನ್ನ ಜೀವನದಲ್ಲಿ ಪ್ರಾಬ್ಲಮ್ಗಳು ಬರ್ಬೋದು, ಸೊ ಅದನ್ನು ಸ್ವಲ್ಪ ಸರಿ ಮಾಡ್ಕೋ ಅನ್ನೋ ರೀತಿಯಲ್ಲಿ ಹೇಳ್ತಾರೆ.
ಇಪ್ಪತ್ತಾರನೇ ಇಸವಿವರೆಗೂ ಏನೂ ತೊಂದರೆ ಇಲ್ಲ. ಅದಾದ ನಂತರದಲ್ಲಿ ದಾಂಪತ್ಯ ಬಾಳಿನಲ್ಲಿ ಮತ್ತು ತಾಯಿ ಆರೋಗ್ಯದಲ್ಲಿ ತುಂಬ ಏರುಪೇರುಗಳು ನಡೆಯುತ್ತೆ.
ಸೊ ಇಪ್ಪತ್ತಾರರ ಮೇಲೆ, ಸೊ ಇಪ್ಪತ್ತಾರರ ಮೇಲೆ ಏನಾಗುತ್ತೆ ಅನ್ನೋದು ಯಾವನಿಗೂ ಗೊತ್ತಿರಲ್ಲ. ಸೊ ಇವಾಗ ಇಪ್ಪತ್ತಾರರ ಮೇಲೆ ಆಗುವಂಥದ್ದು ಇವಾಗಲೇ ಸ್ವಾಮಿಗಳು ಹೇಳ್ತಾರೆ. ಸೊ ತಾಯಿ ಆರೋಗ್ಯದಲ್ಲಿ ಇದಾಗುತ್ತೆ ಅದಾಗುತ್ತೆ, ವಯಸ್ಸಾದ ಮೇಲೆ ಪ್ರತಿ ಟೈಮಲ್ಲಿ ಎಲ್ರಿಗೂ ಇದ್ದೇ ಇರುತ್ತೆ ಗುರುಗಳೇ ಅದು. ಹಾಂ, ಅದು ಇಪ್ಪತ್ತಾರರ ಮೇಲೆ ಬರಬೇಕು ಅಂತೇನಿದೆಯಾ, ನಾಳೆನೇ ಬರ್ಬೋದು ಅಥವಾ ನಾಡಿದ್ದೇ ಬರ್ಬೋದು. ಸೊ ಇದಾದಮೇಲೆ ಅಲ್ಲಿ ನೀನು ಗುಟ್ಟು ಗುಟ್ಟಾಗಿ ಇಟ್ಕೊಂತಿ ಏನೇ ವಿಷಯಗಳಾದ್ರೂ ಹೊರಗಡೆ ಬಿಚ್ಕೊಳ್ಳಲ್ಲ, ಒಳಗಡೆ ಒಂದು ರೀತಿಯ ರೀತಿ ಹೊರಗಡೆ ಒಂದು ರೀತಿಯ ರೀತಿ ಅಂತ ಇದು ಆಲ್ರೆಡಿ ಬಿಗ್ ಬಾಸ್ ನೋಡಿನೇ ಹೇಳಿರುವಂಥದ್ದು. ಆಮೇಲೆ ಅವ್ನು ಯಾವುದೂ ಜಾಸ್ತಿ ಹಂಚ್ಕೊಳ್ಳಲ್ಲ, ಅದನ್ನು ಇಟ್ಕೊಂಡೇ ಈ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಅಂತ ಅನಿಸುತ್ತೆ. ಸೊ ಇದಾದಮೇಲೆ ಬಂದಂಥದ್ದು ನಮ್ಮ ತ್ರಿವಿಕ್ರಮ್ ಅವರು. ಸೊ ತ್ರಿವಿಕ್ರಮ್ ಅವರಿಗೆ ಯಾಕೋ ಸ್ವಲ್ಪ ಸ್ವಲ್ಪ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟರು ಅಂತ ನನಗನ್ಸುತ್ತೆ. ಯಾಕಂದರೆ ಕೇರ್ ಚೆನ್ನಾಗಿತ್ತು ಅವ್ರಿಗೆ, ಪಕ್ಕದಲ್ಲೆಲ್ಲ ಕೂರಿಸ್ಕೊಂಡು ಹಾಗೆ ಹೀಗೆ. ಆ್ಯಂಡ್ ಅವ್ರ ತಂದೆ ಬಗ್ಗೆ ಮಾತಾಡಿದ್ರು, ಕೇಳಿದ್ರು, ತಂದೆ ಹೋದರು ಹಾಗೆ ಹೇಗೆ ಅಂತ. ಬಟ್ ಅದು ಹೇಳಿರೋ ರೀತಿಯಲ್ಲಿ ಚೆನ್ನಾಗಿತ್ತು. ಅಂದರೆ ನಿಮ್ಮ ಮನಸ್ಸಲ್ಲಿದ್ದಾರೆ, ನಿಮ್ಮ ಮಾತುಗಳಲ್ಲಿದ್ದಾರೆ, ನಿಮ್ಮ ನೆನಪಲ್ಲಿದ್ದಾರೆ, ಅಂದರೆ ಅವ್ರು ಹೋಗಿದ್ರೆ ಹಾಗೆ ಅನ್ನೋ ರೀತಿಯಲ್ಲೆಲ್ಲ ಬಂತು. ಬಟ್ ಅವ್ರಿಗೆ ಪಕ್ಕದಲ್ಲಿ ಕೂರಿಸಿ ಹೇಳುವಂಥದ್ದು ಇರಲಿಲ್ಲ ಅಂತ ನನಗೆ ಅನ್ಸುತ್ತೆ. ಯಾಕಂದರೆ ಅಷ್ಟೋ ಎಮೋಷ್ನಲ್ ಆಗಿ ರಜತ್ ಕೂಡ ಕೇಳ್ದ, ಅಷ್ಟೇ ವಿನಯತೆಯಿಂದ ಕೇಳ್ದ, ಆಮೇಲೆ ಮಂಜೂರು ಅಷ್ಟೇ ವಿನಯತೆಯಿಂದ ಕೇಳಿದ್ರು. ಅವರಿಗೆಲ್ಲ ಸಪ್ರೇಟಾಗಿ ಅಂದರೆ ಹತ್ತಿರದಿಂದ ಕರೆಸಿ ಕೈಯೆಲ್ಲ ಹಿಡ್ಕೊಂಡು ಹೇಳ್ದಷ್ಟು ಸೊ ಬೇರೆಯವ್ರಿಗೆ ಇವ್ ಅಂದರೆ ಅವ್ರಿಗೆ ಮಾಡದೇ ಇರೋಷ್ಟು ಸೊ ಇವು ತ್ರಿವಿಕ್ರಮ್ ಅವ್ರಿಗೆ ಅಷ್ಟೊಂದು ಸ್ಪೆಷಲ್ ಟ್ರೀಟ್ಮೆಂಟ್ ಏನೋ ಕೊಟ್ಟರು ಅಂತ ಅರ್ಥ ಆಗಲಿಲ್ಲ ನನಗೆ. ಓಕೆ, ಇಷ್ಟಿತ್ತು ಈ ಒಂದು ಚಟುವಟಿಕೆ. ಸೊ ಇದಾದಮೇಲೆ ಹಾಗೆ ನಡೆದಂಥದ್ದು ಒಂದು ಸೀರಿಯಲ್ ಪ್ರಮೋಷನ್ ಬರುತ್ತೆ. ಸೊ ಯಜಮಾನ ಸೀರಿಯಲ್ ಅವ್ರದ್ದು. ಸೊ ಆ ಯಜಮಾನ ಸೀರಿಯಲ್ನ ಹೀರೋ ಹೀರೋಯಿನ್ಗಳು ಬರ್ತಾರೆ. ಆಮೇಲೆ ಈ ಹೀರೋಯಿನ್ಗಂತೂ ನಮ್ಮ ಹತ್ರ ರಜತ್ ಫುಲ್ ಗು ಗುರಾಯಿಸ್ಕೊಂಡು ನೋಡ್ತಾ ಇದ್ದೆ. ಇದಾದಮೇಲೆ ಅವ್ರು ಎಲ್ಲೋ ಆ ಹೀರೋಯಿನ್ ಎಲ್ಲೋ ನೋಡ್ದಂಗಿದೆ, ನಾನು ಎಲ್ಲೋ ರೀಲ್ಸಲ್ಲೋ ಟಿಕ್ಟಾಕಲ್ಲೋ ನೋಡ್ದಂಗಿದೆ. ಸೊ ಇವರು ಯಾರು ಈ ಕಲರ್ಸ್ ಕನ್ನಡದವರು ಟಿಕ್ಟಾಕ್ ಮಾಡೋರ್ನ ರೀಲ್ಸ್ ಮಾಡೋರ್ನ ಎತ್ತಾಕೊಂಡು ಎತ್ತಾಕೊಂಡು ಬಂದ್ಬಿಟ್ಟು ಸೊ ಹೀರೋಯಿನ್ ಚಾನ್ಸ್ ಕೊಡ್ತಾರೆ, ಮೇ ಬಿ ಕಡಿಮೆ ಪೇಮೆಂಟ್ ಅಂತ ಹೇಳ್ಬಿಟ್ಟು ಹಾಕೊಂತವ್ರೆ ಅವ್ರನ್ನ. ಸೊ ಇದಾದಮೇಲೆ ಅಲ್ಲಿ ಸೊ ಈ ಝಾನ್ಸಿ ಕ್ಯಾರೆಕ್ಟರ್ ಇದು. ಸೊ ಯಜಮಾನ ಸೀರಿಯಲಲ್ಲಿ ಝಾನ್ಸಿ ಕ್ಯಾರೆಕ್ಟರ್ ಅಂತೆ, ಇವಳಿಗೆ ಗಂಡಸರು ಕಂಡ್ರೇ ಆಗಲ್ವಂತೆ. ಅದಕ್ಕೆ ಅಲ್ಲಿ ರಜತ್ ಆ್ಯಂಡ್ ಮಂಜುಗೆ ತಲೆ ತೆಗೆಸುವಂಥ ಒಂದು ಟಾಸ್ಕ್ ಕೊಟ್ಲು. ಆಮೇಲೆ ಇಲ್ಲಿ ಭವ್ಯ ಜ ಭವ್ಯಗೆ ತ್ರಿವಿಕ್ರಮಿಂದ ದೂರ ಇರುವಂಥ ಒಂದು ಟಾಸ್ಕು. ಸೊ ಚೆನ್ನಾಗಿತ್ತು. ಓಕೆ, ಸೊ ಇದಾದಮೇಲೆ ಅಲ್ಲಿ ಸೊ ಬಿಗ್ ಬಾಸ್ ಇನ್ನೊಂದು ಚಟುವಟಿಕೆ ಕೊಡ್ತಾರೆ, ಅದನ್ನು ನಮಗೆ ನಾಳೆ ಒಂದು ಎಪಿಸೋಡಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಸೊ ಮನೆಯವರಿಗೆ ಔತಣ ಕೂಟ ರೆಡಿಯಾಗಿದೆ. ಜೊತೆಗೆ ಪ್ರತಿ ಸ್ಪರ್ಧಿಗಳಿಗೆ ಒಂದೊಂದು ಪತ್ರವನ್ನು ಬರೀಬೇಕು ಅನ್ನೋ ಒಂದು ಚಟುವಟಿಕೆ ಇದೆ. ಆಲ್ರೆಡಿ ನೀವು ನೋಡಿರ್ತೀರ ಲಾಸ್ಟ್ ಒಂದು ಸೀಸನಲ್ಲಿ ಅದೇ ರೀತಿಯಲ್ಲಿ. ಸೊ ಬೇರೆ ಸ್ಪ ಸ್ಪರ್ಧೆಗೆ ಸೊ ಎಮೋಷ್ನಲ್ ಆಗಿರುವಂಥ ಒಂದು ಪತ್ರವನ್ನು ಬರೆದಿರ್ತಾರೆ. ಸೊ ಅದನ್ನು ಅವರು ಓದ್ತಾರೆ ಆ್ಯಂಡ್ ಅದನ್ನು ಯಾರು ಯಾರಿಗೆ ಬರೆದಿದ್ದಾರೆ ಅಂತ ಅಥವಾ ಯಾರು ಬರೆದಿದ್ದಾರೆ ಅಂತ ಅದನ್ನು ಗೆಸ್ ಮಾಡಬೇಕಾಗುತ್ತೆ. ಓಕೆ, ಸೊ ಅದೊಂದು ರೀತಿ ನಾಳೆ ನಡೆಯುತ್ತದು ಆ್ಯಂಡ್ ಔತಣ ಕೂಟ ಇರುತ್ತೆ. ಓಕೆ, ನಾಳೆಯಿಂದ ನಿಮಗೆ ಕೆಲವೊಂದು ಎಮೋಷ್ನಲ್ ಆಗಿರುವಂಥ ಒಂದು ಚಟುವಟಿಕೆಗಳು ಜೊತೆಗೆ ಈ ವಾಲ್ ಆಫ್ ಫ್ರೇಮು, ಸೊ ಈ ರೀತಿಯ ಒಂದು ಚಟುವಟಿಕೆಗಳು ಇರುತ್ತೆ. ಸೊ ಅದನ್ನು ನೀವು ಎಂಜಾಯ್ ಮಾಡ್ತೀರ ಅಂತ ಹೇಳಿ ಇಷ್ಟಪಡ್ತೀನಿ. ಆ್ಯಂಡ್ ಯಾರಿಗೂ ಕೂಡ ಹೇಟ್ ಮಾಡುವಂಥದ್ದು ಬೇಡ. ನಿಮ್ಗೆ ಯಾರಿಗೆ ಇಷ್ಟ ಇದೆ ಅವ್ರಿಗೆ ವೋಟ್ ಮಾಡಿ. ಶನಿವಾರ ಹನ್ನೊಂದು ಗಂಟೆವರೆಗೂ ಏನಿರುತ್ತೆ, ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ. ಸೊ ಅಲ್ಲಿವರೆಗೂ ಕೂಡ ಎಷ್ಟು ಬೇಕಷ್ಟು ವೋಟ್ ಮಾಡಿ ನಿಮ್ಮ ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ. ಓಕೆ, ಸೊ ಯಾರು ಯಾರ ಬಗ್ಗೆನೂ ಕೂಡ ಹೇಟ್ ಬೇಡ, ಇನ್ನೇನು ಒಂದು ವಾರದಲ್ಲಿ ಮುಗ್ದೋಗುತ್ತೆ. ಓಕೆ, ಸೊ ಸದ್ಯಕ್ಕೆ ಹೊಡೆದಷ್ಟೇ ಬಿಡಿ. ಎಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.